ಓಂ ಶಾಂತಿ. ನಾವು ರಾಜಯೋಗದ ಅನುಭವ ಮಾಡುವ ಮೊದಲು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ ಕೆಲವು ಅಂಶಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಆತ್ಮ ಹಾಗೂ ಶರೀರ ಇವೆರಡ ವ್ಯತ್ಯಾಸವನ್ನು ತಿಳಿದುಕೊಂಡು ಒಪ್ಪಿಕೊಂಡು ನಾವು ಅನುಭವ ಮಾಡಬೇಕು. ಬ್ರಹ್ಮಾಂಡದ ಒಡೆಯ, ಸಾಕಾರ ಲೋಕ, ಸೂಕ್ಷ್ಮ ಲೋಕ, ಪರಂಧಾಮ ಈ ಮೂರು ಲೋಕದ ಒಡೆಯ ಸೃಷ್ಟಿಕರ್ತ ಒಬ್ಬ ಪರಮಾತ್ಮ ಆಗಿದ್ದಾರೆ ಎನ್ನುವುದನ್ನು ಅರಿತುಕೊಳ್ಳಬೇಕು. ನಾವೆಲ್ಲರೂ ಸಹ 700 ಕೋಟಿ ಮಾನವಾತ್ಮರ ಸೇರಿದಂತೆ 84 ಲಕ್ಷ ಜೀವರಾಶಿಯ ಸೃಷ್ಟಿಕರ್ತ ಒಬ್ಬನೇ ಪರಮಾತ್ಮ ಆಗಿದ್ದಾರೆ ಎನ್ನುವುದನ್ನು ನಾವು ಅರಿತುಕೊಳ್ಳಬೇಕಾಗಿದೆ. ವ್ಯಕ್ತಿ ಯಾವ ಜಾತಿಯವರೇ ಇರಲಿ, ಭೂಲೋಕದಲ್ಲಿನ ಮಾನವರಾದ ನಾವೆಲ್ಲ ಸೃಷ್ಟಿಕರ್ತ ಪರಮಾತ್ಮನ ಮಕ್ಕಳು, ಒಂದೇ ಕುಟುಂಬದ ಸದಸ್ಯರು ಎಂಬ ಈ ಸತ್ಯವನ್ನು ತಿಳಿದ ಮೇಲೆ ಒಪ್ಪಿಕೊಳ್ಳಬೇಕು. ಯಾವುದೇ ಜಾತಿ, ಯಾವುದೇ ಪ್ರಾಂತ್ಯದ ಭೇದ ಭಾವ ಇರಬಾರದು. ನಾನು ಆತ್ಮ ಈ ಶರೀರ ಅನ್ನೋ ವಸ್ತ್ರವನ್ನು ಧರಿಸಿ ಭೂಲೋಕದಲ್ಲಿ ಬಂದು ಸೃಷ್ಟಿ ನಾಟಕದಲ್ಲಿ ನನ್ನ ಪಾತ್ರ ಮಾಡುತ್ತಿದ್ದೇನೆ. ಹಾಗೆಯೇ ನಾವೆಲ್ಲ ಆತ್ಮರು ಪರಂಧಾಮದಿಂದ ಭೂಲೋಕದಲ್ಲಿ ಬಂದು ದೇಹವೆಂಬ ವಸ್ತ್ರವನ್ನು ಧರಿಸಿ ನಾವು ಈ ರಂಗಮಂದಿರದಲ್ಲಿ ನಮ್ಮ ನಮ್ಮ ಪಾತ್ರವನ್ನು ಯಥಾರ್ಥ ರೀತಿಯಲ್ಲಿ ಮಾಡುತ್ತಿದ್ದೇವೆ ಎಂದು ತಿಳಿದಿರಬೇಕು. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈ 4 ಯುಗದಲ್ಲಿ ಒಂದೊಂದು ಯುಗದ ಆಯಸ್ಸು 1250 ವರ್ಷಗಳು. ಸೃಷ್ಟಿ ನಾಟಕದ ಒಟ್ಟು ಆಯಸ್ಸು 5000 ವರ್ಷಗಳು. ಅದಕ್ಕೆ ಹೇಳಲಾಗುತ್ತದೆ ಕಲ್ಪ ಎಂದು. ಒಬ್ಬ ಶ್ರೇಷ್ಠ ಪಾತ್ರಧಾರಿ ಒಂದು ಶರೀರ ಬಿಟ್ಟ ನಂತರ ಮತ್ತೊಂದು ಶರೀರ ಹೇಗೆ 84 ಶರೀರವೆಂಬ ವಸ್ತ್ರವನ್ನು ಧರಿಸಿ ಪಾತ್ರ ಮಾಡಿ ಕಲಿಯುಗದ ಅಂತ್ಯದಲ್ಲಿ ದೇಹವೆಂಬ ವಸ್ತ್ರವನ್ನು ಕಳಚಿ ಪರಂಧಾಮಕ್ಕೆ ಮುಕ್ತಿ ಲೋಕಕ್ಕೆ ಹೋಗುತ್ತಾರೆ. ಆತ್ಮನು ಪರಮಾತ್ಮನು ಈ ಸ್ಥೂಲ ಕಣ್ಣುಗಳಿಂದ ನೋಡುವುದಕ್ಕೆ ಆಗುವುದಿಲ್ಲ. ಮನಸ್ಸು ಮತ್ತು ಬುದ್ಧಿಯ ಮೂಲಕ ನೋಡುತ್ತಿರುವಂತಹ ಅನುಭವ ಮಾಡಬಹುದು. ಸತತ ಅಭ್ಯಾಸದ ಮಾಡಿದ ಜ್ಞಾನಿಯು ಮಾತ್ರ ದೇಹ ಅಭಿಮಾನದಿಂದ ಮುಕ್ತ ಆಗಲು ಸಾಧ್ಯವಾಗುತ್ತದೆ. ಶರೀರಕ್ಕೆ ಸೂಕ್ತವಾದ ಅನುಕೂಲಕರವಾದ ಭಂಗಿಯಲ್ಲಿ ಸರಳವಾಗಿ ಕುಳಿತುಕೊಂಡು ಕಣ್ಣುಗಳನ್ನು ಮುಚ್ಚದೆ ಯೋಗದ ಅಭ್ಯಾಸವನ್ನು ನಾವು ಮಾಡಬೇಕು.
ಯಾವುದೇ ಕೆಲಸ ಕಾರ್ಯ ಮಾಡುವಾಗ, ಓಡಾಡುವಾಗ, ನಡೆದಾಡುವಾಗ ಪ್ರಪಂಚದ ವಿಷಯಗಳಿಂದ ಗಮನವನ್ನು ದೂರ ಮಾಡಿ ಮನಸ್ಸನ್ನು ಭ್ರುಕುಟಿಯ ಮಧ್ಯದಲ್ಲಿ ಇರುವ ಆತ್ಮನಲ್ಲಿ ಕೇಂದ್ರೀಕರಿಸಿ ಆತ್ಮದರ್ಶನದಲ್ಲಿ ಮಗ್ನರಾಗಿ ಇರುವ ಅಭ್ಯಾಸವನ್ನು ನಾವು ಹೆಚ್ಚು ಹೆಚ್ಚು ಮಾಡಬೇಕು. ನಾನು ಆತ್ಮ ಭ್ರುಕುಟಿಯ ಮಧ್ಯ ಭಾಗದಲ್ಲಿರುವ ಸೂಜಿ ಮನೆಯ 10ನೆಯ ಒಂದು ಭಾಗ ಆಕಾರದ ಇರುವ ಸೂಕ್ಷ್ಮ ಅತಿ ಸೂಕ್ಷ್ಮ ಚೈತನ್ಯ ಶಕ್ತಿ ಆಗಿದ್ದೇನೆ. ದೇಹದ ಗಾತ್ರದಲ್ಲಿ ವ್ಯತ್ಯಾಸವಿರಬಹುದು. ದೇಹದ ಗಾತ್ರದಲ್ಲಿ ವ್ಯತ್ಯಾಸವಿದ್ದರೂ ಸಹ ಆತ್ಮದ ಆಕಾರದಲ್ಲಿ ಎಲ್ಲರೂ ಒಂದೇ ಸಮಾನ ಇರುತ್ತಾರೆ. ನಾನು ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಮಿನುಗುತ್ತಿರುವ ಶಕ್ತಿಯಾಗಿದ್ದೇನೆ, ಸೂಕ್ಷ್ಮಾತಿ ಸೂಕ್ಷ್ಮ ಚೈತನ್ಯ ಶಕ್ತಿ ಆಗಿದ್ದೇನೆ ಎಂದು ಅನುಭವ ನಾವು ಮಾಡುತ್ತಿರಬೇಕು. ದೇಹದ ಆಕಾರದಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ಆತ್ಮದ ಆಕಾರದಲ್ಲಿ ಎಲ್ಲರೂ ಒಂದೇ ಸಮಾನ ಆಗಿದ್ದಾರೆ. ದೇಹಕ್ಕೆ ಸಾವುಂಟು. ದೇಹವನ್ನು ಧರಿಸಿರುವ ಆತ್ಮನಾದ ನನಗೆ ಎಂದೂ ಸಹ ಸಾವಿಲ್ಲ. ಆತ್ಮನು ಅವಿನಾಶಿ ಮತ್ತು ಅವ್ಯಕ್ತ ಆಗಿದ್ದಾನೆ. ಮನುಷ್ಯರಾದ ನಾವು ಭ್ರುಕುಟಿಯ ಮಧ್ಯದಲ್ಲಿ ಆತ್ಮದ ಅನುಭವ ಮಾಡುವಾಗ ಮತ್ತು ಪರಂಧಾಮದಲ್ಲಿ ಪರಮಾತ್ಮನನ್ನು ಅನುಭವ ಮಾಡುವಾಗ ದೇಹವನ್ನು, ಈ ಲೌಕಿಕ ಜಗತ್ತನ್ನು, ಜನರನ್ನು, ವಸ್ತುಗಳನ್ನು ಎಲ್ಲರನ್ನೂ ಮರೆಯಬೇಕು. ಆಗ ನಮ್ಮನ್ನೇ ನಾವು ಮರೆತ ಅನುಭವವಾಗುತ್ತದೆ, ಹಗುರತೆಯ ಅನುಭವ ಆಗುತ್ತದೆ, ತೃಪ್ತಿಯ ಸಂತೃಪ್ತಿಯ ಅನುಭವ ಆಗುತ್ತದೆ. ಧ್ಯಾನ ಅಂದರೆ ಯೋಗ ತಪಸ್ಸು ಮಾಡುವಾಗ ಜಾತಿ, ಮತ ಭೇದ, ವರ್ಣಭೇದ, ಪ್ರಾಂತ್ಯಭೇದ ಇತ್ಯಾದಿ ಯಾವ ಸಂಕಲ್ಪಗಳು ನೆನಪಿಗೆ ಬರುವುದಿಲ್ಲ. ಆಗ ಎಲ್ಲ ವ್ಯರ್ಥ ಸಂಕಲ್ಪಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಯೋಗದ ಅನುಭವದಲ್ಲಿದ್ದಾಗ ಎಲ್ಲರೂ ಸಮ ದೃಷ್ಟಿಯಿಂದ ಆತ್ಮಿಕ ಭಾವದಿಂದ ನೋಡುವ ಭಾವನೆ ಬೆಳೆಯುತ್ತದೆ. ಆಗ ಬಾಹ್ಯರೂಪದ ದೇಹಭಾವ ಸಮಾಪ್ತಿಯಾಗಿ ಎಲ್ಲರನ್ನೂ ನನ್ನ ಆತ್ಮಿಕ ಪರಿವಾರ, ಸೋದರ ಸಹೋದರಿಯರು ಎಂದು ನೋಡುತ್ತೇವೆ. ಸತತ ಅಭ್ಯಾಸದಿಂದ ಮಾತ್ರ ಇದನ್ನು ನಾವು ರೂಢಿಯಲ್ಲಿ ತರಬಹುದು. ರಾಜಯೋಗದ ಮೂಲಕ ತನ್ನನ್ನು ತಾನು ಎಲ್ಲಿ ಬೇಕೋ ಅಲ್ಲಿ, ಯಾವಾಗ ಬೇಕೋ ಆವಾಗ ಸ್ಥಿರಗೊಳಿಸಿ ಶಾಂತಿಯ ಅನುಭವವನ್ನು ಮಾಡಬಹುದು.
ಜನರು ವರ್ಷಕ್ಕೊಮ್ಮೆ ದೇವಸ್ಥಾನಗಳಲ್ಲಿ ಲಕ್ಷ ದ್ವೀಪ ನೋಡಿದರೆ, ನಾವು ಯೋಗಿಗಳು, ಆತ್ಮಜ್ಞಾನಿಗಳು, ನಾವೆಲ್ಲರೂ ಸಹ ನಕ್ಷತ್ರಗಳ ರೂಪದಲ್ಲಿ ಪ್ರತಿನಿತ್ಯ ಕೋಟಿ ಕೋಟಿ ಆತ್ಮ ದೀಪವನ್ನ ಮತ್ತು ಪರಮಾತ್ಮನನ್ನ ಮನಸ್ಸು ಬುದ್ಧಿಯ ಮೂಲಕ ಪರಂಧಾಮದಲ್ಲಿ ನೋಡುತ್ತಿರುವ ಅನುಭವ ನಾವು ಮಾಡಬಹುದು. ಇದಕ್ಕೆ ಅತ್ಯಂತವಾಗಿ ಸತತವಾದ ಅಭ್ಯಾಸ ಬೇಕು. ನಾನು ಆತ್ಮ ಜ್ಯೋತಿರ್ಬಿಂದು ಸ್ವರೂಪ, ನನ್ನ ತಂದೆ ಪರಮಾತ್ಮನೂ ಸಹ ಜ್ಯೋತಿರ್ಬಿಂದು ಸ್ವರೂಪ ಅನ್ನುವುದನ್ನು ಅರಿತಿದ್ದರೆ ನಿಶ್ಚಯವಾಗಿ ನಾವು ಇದರ ಅಭ್ಯಾಸವನ್ನು ಮಾಡಬಹುದು. ಪರಂಧಾಮದಲ್ಲಿ ಮತ್ತು ಭ್ರುಕುಟಿಯ ಮಧ್ಯದಲ್ಲಿ ಮನಸ್ಸು ಬುದ್ಧಿಯನ್ನು ಸ್ಥಿರಗೊಳಿಸಿ ದೇಹದ ಜಗತ್ತನ್ನು ಮರೆತು ಅನುಭವ ನಾವು ಮಾಡಬೇಕು. ಆಗ ನಮ್ಮ ಜನ್ಮ ಜನ್ಮಾಂತರಗಳಿಂದ ಮಾಡಿರುವ ಪಾಪ ಕರ್ಮಗಳೆಲ್ಲವೂ ಸಹ ಮುಕ್ತರಾಗಿ ಎಲ್ಲ ಚಿಂತೆಗಳಿಂದಲೂ ಸಹ ಮುಕ್ತರಾಗಿ ಬಿಡುತ್ತೇವೆ. ಇದಕ್ಕೆ ಸತತವಾದ ಅಭ್ಯಾಸ ಯಾರು ಮಾಡುತ್ತಾರೋ ಅವರ ವ್ಯರ್ಥ ಸಂಕಲ್ಪಗಳೆಲ್ಲವೂ ಸಹ ಸಮಾಪ್ತಿಯಾಗಿ ಬಿಡುತ್ತದೆ. ದೇವರನ್ನು ಪರಮಾತ್ಮನನ್ನು ಯಾವ ಜಾತಿ ಮತವರೇ ಆಗಿರಲಿ, ಭಗವಂತನು ಯಾವ ಹೆಸರಿನಿಂದಲಾದರೂ ಕರೆಯಲಿ, ಎಲ್ಲ ಮನುಷ್ಯರು ಭಗವಂತನನ್ನು ನೆನಪು ಮಾಡಿ ಮುಕ್ತಿ ಜೀವನ್ಮುಕ್ತಿ ಪಡೆಯಬಹುದಾಗಿದೆ. ಸೃಷ್ಟಿ ನಾಟಕದ ಯಥಾವತ್ತಾಗಿ ನಡೆಯುತ್ತದೆ. ಅದನ್ನು ಯಾರು ಅರ್ಥಕೊಳ್ಳುತ್ತಾರೋ ಸದಾ ಸಮದೃಷ್ಟಿಯಲ್ಲಿ ಇರುತ್ತಾರೆ, ತೃಪ್ತಿಯ ಅನುಭವದಲ್ಲಿಯೇ ಇರುತ್ತಾರೆ. ಅವರು ಏರುಪೇರಿನಲ್ಲಿ ಬರುವುದಿಲ್ಲ. ಅಂಥವರು ಅತಿ ವಿರಳ. ಆತ್ಮರಾದ ನಮಗೆ ಪರಮಾತ್ಮನ ಮಿಲನದಿಂದ, ಅನುಭವದಿಂದ ಅಷ್ಟ ಶಕ್ತಿಗಳು ಪ್ರಾಪ್ತಿಯಾಗುತ್ತದೆ. ವ್ಯರ್ಥ ಸಂಕಲ್ಪಗಳು ಸಮಾಪ್ತಿಯಾಗುತ್ತದೆ. ಒಳ್ಳೆಯ ಬುದ್ಧಿ ಬೆಳೆಯುತ್ತದೆ. ಸುಜ್ಞಾನಿ ಆಗುತ್ತೇವೆ. ಸನ್ಮಾರ್ಗದಿಂದ ನಾವು ನಡೆಯುತ್ತೇವೆ. ಇಡೀ ಪ್ರಪಂಚ ಎಲ್ಲರನ್ನೂ ನಮ್ಮ ಕುಟುಂಬದವರು ಎಂಬ ಭಾವನೆ ನಮಗೆ ಬರುತ್ತದೆ. ವಿಶಾಲ ಮನೋಭಾವನೆ ನಮ್ಮಲ್ಲಿ ಉತ್ಪತ್ತಿಯಾಗುತ್ತದೆ. ನೀವು ಅಶರೀರಿ ಆಗದ ಹೊರತು ಅಶರೀರಿ ಪರಮಾತ್ಮನನ್ನು ಎಂದೂ ಸಹ ಅನುಭವ ಮಾಡಲು ಸಾಧ್ಯವಾಗುವುದಿಲ್ಲ. ಅಶರೀರಿ ಎಂದರೆ ಆತ್ಮಿಕ ಸ್ಥಿತಿ.
ಬಿಂದು ಸ್ವರೂಪರಾಗುವುದು, ದೇಹವನ್ನು ಮರೆಯುವುದು. ಪ್ರತಿನಿತ್ಯ ನಾವು ಏನಾದರೂ ಕಾರ್ಯ ಮಾಡುತ್ತಿರುವಾಗ, ನಡೆದಾಡುತ್ತಿರುವಾಗ ಆಗ ಕೂಡ ಪರಮಾತ್ಮನನ್ನು ನೆನಪು ಮಾಡಿಕೊಂಡು ಪ್ರೀತಿಯಿಂದ ಅನುಭವ ಮಾಡುವುದು. ಇದನ್ನೇ ಹೇಳಲಾಗುತ್ತದೆ ಸಹಜ ರಾಜ ಯೋಗಿ ಎಂದು. ತಂದೆ ಪರಮಾತ್ಮನು ಆಕಾರದಲ್ಲಿ, ಗಾತ್ರದಲ್ಲಿ ಆತ್ಮನೇ ಸೂಕ್ಷ್ಮ, ಅತಿ ಸೂಕ್ಷ್ಮನಾಗಿದ್ದರೂ ಸಹ ಗುಣ ಶಕ್ತಿಗಳಲ್ಲಿ ಗಣಿಯಾಗಿದ್ದಾರೆ. ಜ್ಞಾನ ಸಾಗರ, ಪವಿತ್ರ ಸಾಗರ, ಶಾಂತಿಯ ಸಾಗರ, ಪ್ರೇಮ ಸಾಗರ, ಸುಖ ಸಾಗರ, ಆನಂದ ಸಾಗರ ಮತ್ತು ಶಕ್ತಿಗಳ ಸಾಗರ ಆಗಿದ್ದಾರೆ. ಎಲ್ಲ ಆತ್ಮರು ದೇಹದ ಆಕಾರದಲ್ಲಿ, ಗಾತ್ರದಲ್ಲಿ ಒಂದೇ ಸಮಾನ ಆಗಿದ್ದರೂ ಗುಣ ಶಕ್ತಿಗಳಲ್ಲಿ ಮಾತ್ರ ಒಬ್ಬರಿಗೊಬ್ಬರಿಗೂ ವ್ಯತ್ಯಾಸವಿದೆ. ರಾಜಯೋಗದ ಅಭ್ಯಾಸದಿಂದ ನಾವು ಸಹ ಅಸಾಮಾನ್ಯ ಗುಣಶಕ್ತಿಗಳನ್ನು, ಜ್ಞಾನವನ್ನು ನಾವು ಪಡೆದುಕೊಳ್ಳಬಹುದು. ಭೌತಿಕ ಜಗತ್ತಿನಲ್ಲಿ ಮನುಷ್ಯರಿಗೆ ಸೂರ್ಯ ಎಷ್ಟು ಮುಖ್ಯವೋ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆತ್ಮನಿಗೆ ಪರಮಾತ್ಮನು ಅಷ್ಟೇ ಮುಖ್ಯವಾಗಿದ್ದಾರೆ. ರಾಜಯೋಗದ ಮೂಲಕ ಪರಮಾತ್ಮನ ಜೊತೆ ಆತ್ಮನು ಮಾನಸಿಕ ಸಂಬಂಧ ಜೋಡಿಸಿ ಅನುಭವ ಮಾಡಿದರೆ, ಪ್ರೀತಿಯಿಂದ ಮಿಲನ ಮಾಡಿದರೆ ಪರಮಾತ್ಮನ ಅಕ್ಷಯ ಶಕ್ತಿಗಳು, ಗುಣಗಳು, ವಿಶೇಷತೆಗಳು ನಮಗೆ ಪ್ರಾಪ್ತಿಯಾಗುತ್ತದೆ. ಯಾರು ಮನಸ್ಸಿನ ಮೂಲಕ ಪರಮಾತ್ಮನ ಸ್ನೇಹದಲ್ಲಿ ಇರುತ್ತಾರೋ ಅವರು ಜ್ಞಾನ, ಗುಣ, ಶಕ್ತಿಗಳನ್ನು ಪಡೆದುಕೊಂಡು ಅನ್ಯರಿಗೂ ಹಂಚಬಹುದು. ಹೆಚ್ಚಿನ ಜಗತ್ತಿನ ಬಹಳ ಜನ ಯೋಗ ಅನ್ನುವುದು ಗೃಹಸ್ಥಿಗರಿಗಲ್ಲ, ಸಾಧು ಸಂತರಿಗೆ ಮಾತ್ರ ಎಂದು ತಪ್ಪು ತಿಳುವಳಿಕೆಯಲ್ಲಿ ಅವರು ಇದ್ದಾರೆ. ರಾಜಯೋಗವು ಜಗತ್ತಿನ ಎಲ್ಲ ಮಾನವರಿಗೂ ಇದೆ. ರಾಜಯೋಗದಿಂದ ಮನುಷ್ಯರು ದೈವಿ ಗುಣಗಳನ್ನು ರೂಢಿಸಿಕೊಂಡು ಮಾನವರಿಂದ ದೇವತೆಗಳು ಆಗುತ್ತಾರೆ. ದೇವರು ಸಂಗಮ ಯುಗದ ಈ ಸಮಯದಲ್ಲಿ ಮಾತ್ರ ನಮ್ಮ ಜೊತೆಯಲ್ಲಿ ಇರುವುದನ್ನು ಗುರುತಿಸಿ ಎಲ್ಲರೂ ಪ್ರೀತಿಯಿಂದ ಪ್ರೀತಿ ಮಾಡಬೇಕು ಅಷ್ಟೇ. ಯೋಗ ಅಂದರೆ ನೆನಪು. ಮಾನವರಾದ ನಾವೆಲ್ಲರೂ ಪ್ರತಿನಿತ್ಯವೂ ಕುಳಿತಿರುವಾಗ, ತಿರುಗಾಡುತ್ತಿರುವಾಗ, ಕೆಲಸ ಮಾಡುವಾಗ ಸಹ ಪರಮಾತ್ಮನ ಜೊತೆ ಪ್ರೀತಿಯಿಂದ ನಮ್ಮ ನಮ್ಮ ಮನಸ್ಸು ಬುದ್ಧಿಯನ್ನು ಜೋಡಿಸಿ ನಿಜ ಸುಖದ ಅನುಭವ ಮಾಡಬಹುದು. ಇದನ್ನೇ ಹೇಳಲಾಗುತ್ತದೆ ಸಹಜ ರಾಜಯೋಗ ಎಂದು. ಇಡೀ ದಿನದಲ್ಲಿ ಸ್ವಲ್ಪ ಸಮಯ ಸಿಕ್ಕರೂ ಸಹ ಮನಸ್ಸು ಬುದ್ಧಿಯನ್ನು ಪ್ರೀತಿಯಿಂದ ಶಾಂತಿಯ ಸಾಗರ ಪರಮಾತ್ಮನ ಸ್ವರೂಪದಲ್ಲಿ ನಿಲ್ಲಿಸಿ ಅನುಭವದ ಅಭ್ಯಾಸವನ್ನು ಮಾಡಿದರೆ ಆಗ ಪ್ರೀತಿ, ಪ್ರೇಮ, ಸುಖ, ಶಾಂತಿ, ಆನಂದ, ಜ್ಞಾನ, ಶಕ್ತಿ ನಮ್ಮೊಳಗೆ ತುಂಬಿಕೊಳ್ಳುತ್ತದೆ. ಸಹಜ ರಾಜಯೋಗದ ಅಭ್ಯಾಸವನ್ನು ಮಾಡಲು ಎಲ್ಲರಿಗೂ ಈ ಒಂದು ತಿಳುವಳಿಕೆ ಅವಶ್ಯವಾಗಿ ಬೇಕಾಗಿದೆ. ಹಾಗಾಗಿ ನಾವು ಸದಾ ಎಷ್ಟು ಸಾಧ್ಯವೋ ಅಷ್ಟು ಮನಸ್ಸು ಬುದ್ಧಿಯನ್ನು ಜೋಡಣೆ ಮಾಡಿ ಪರಮಾತ್ಮನ ಎಡೆಗೆ ಇಟ್ಟು ನಮ್ಮಲ್ಲಿ ಇರುವ ಎಲ್ಲ ಅಸುರಿ ಗುಣಗಳನ್ನು ತೆಗೆದುಹಾಕಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಆದಷ್ಟು ಬೇಗ ಸ್ವರ್ಗದ ಸ್ಥಾಪನೆಗೆ ಕೈ ಜೋಡಿಸೋಣ. ಓಂ ಶಾಂತಿ.